Hi, hello, good morning. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ಎದ್ದದಷ್ಟೇ. ಈಗ ನಾನು ಒಂದು ಡೈಲಿ ರುಟೀನ್ ಇವತ್ತಿನ ಮಾರ್ನಿಂಗ್ ಇತ್ತು. ನಾನು ಮುಂಬೈಗೆ ಬಂದಿದ್ದೀನಿ. ಮುಂಬೈಗೆ ಬಂದು ಫಸ್ಟ್ ಬ್ಲಾಗ್ ನಂದು. ಈ ಒಂದು ಡೈಲಿ ರುಟೀನ್ ನಂದು ಇವತ್ತಿದ್ದು ಬ್ಲಾಗ್ ಡೈಲಿ. ಇವತ್ತು ಡೇ ಡೇ ಇಲ್ಲ, ನನ್ನ ಮಾರ್ನಿಂಗ್ ಇತ್ತು. ಏನೆಲ್ಲ ಮಾಡ್ತೀನಿ ಅದೆಲ್ಲ ಮಾಡ್ತೀನಿ. ಈಗ ಈಗ ನಾನು ಚಪಾತಿಗೆ ರೆಡಿ ಮಾಡ್ತಿದ್ದೀನಿ. ಚಪಾತಿ ಮಾಡಬೇಕಂತ. ಸ್ವಲ್ಪನೇ ಮಾಡೋದು, ಯಾಕಂದರೆ ಹೆಚ್ಚೇನು ಮಾಡಲಿಕ್ಕಿಲ್ಲ, ಸ್ವಲ್ಪ ಮಾಡುವಂತ. ಚಪಾತಿ ಚಪಾತಿ ಮತ್ತು ಒಂದು ಮೀನು ಸಾಂಬಾರು ಮಾಡ್ತೀನಿ. ಮೀನು ಸಾಂಬಾರು ಮಾಡ್ತೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ರುಚಿಗೆ ತಕ್ಕ ಉಪ್ಪು ಹಾಕಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕಬೇಕು. ನನ್ನ ಹತ್ರ ಇಲ್ಲ, ಹಾಗೆ ಹಾಕಿದರೆ ಒಳ್ಳೆಯದು, ಆದರೆ ಇಲ್ಲ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಇದನ್ನು ಕಲಿಸ್ಬೇಕು. ಇದನ್ನು ಕಲಿಸ್ಕೊಂಡು ಬರ್ತೀನಿ. ಇದನ್ನು ಚೆನ್ನಾಗಿ ಕಲಿಸ್ಬೇಕು, ಇಲ್ಲಾಂದರೆ ಟೇಸ್ಟ್ ಬರಲ್ಲ. ಮೆದು ಮೆತ್ತಗೆ ಚಪಾತಿ ಬರಬೇಕಾದ್ರೆ ಚೆನ್ನಾಗಿ ಇದು ಮಾಡಬೇಕು. ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿ ಕೈ ಒದ್ದೆ ಮಾಡಿಕೊಂಡು ಚೆನ್ನಾಗಿ ಸ್ಮೂತಾಗಿ ನಾವು ಅದನ್ನು. ಇಲ್ಲಿ ಮಳೆ ಶುರುವಾಗಿದೆ, ತುಂಬ ಕಷ್ಟ ಆಗುತ್ತೆ ನಾಳೆಯಿಂದ ಮಕ್ಕಳಿಗೆ ಸ್ಕೂಲು, ಅದೇ ಕಷ್ಟ ನಮಗೆ ಇದೆ. ಇವತ್ತು ಮೀನು ಸಾರು ಮಾಡ್ತೀನಿ ಚಪಾತಿಗೆ. ಮಗ, ದೊಡ್ಡ ಮಗ ಮೀನು ಸಾರಲ್ಲಿ ತಿಂತಾನೆ, ಸಣ್ಣ ಮಗ ಹಾಲು ಹಾಕಿ ತಿಂತಾನೆ, ಟೆನ್ಷನ್ ಇಲ್ಲ. ತರಕಾರಿ ಏನು ತಂದಿಲ್ಲ, ಊರಲ್ಲಿ ಬಂದಿವಿ ಅಲ್ವಾ, ಹಾಗೆ ತರಬೇಕು ಈಗ. ನಿನ್ನೆ ನೈಟಿಂದ ತುಂಬಾ ತುಂಬ ಮಳೆ ಬರ್ತಾ ಉಂಟು. ಇದು ನಿನ್ನೆ ಮೊನ್ನೆ 4 ದಿನ ತುಂಬ ಚೆನ್ನಾಗಿ ಬಿಸಿಲು ಇತ್ತು, ಬಟ್ಟೆ ಎಲ್ಲ ಒಣಗಿದೆ ಚೆನ್ನಾಗಿ.
ಈಗ ನಾನು ಎರಡೇ ಟೈಮ್ ಲೈವ್ ಮಾಡ್ತಿದ್ದೀನಿ. ಎಲ್ಲರೂ ಬಂದು ನನಗೆ ಸಪೋರ್ಟ್ ಕೊಡಿ. ತುಂಬ ಚೆನ್ನಾಗಿ ಮಾಡಬೇಕಿದು. ಸ್ವಲ್ಪ ಸ್ವಲ್ಪ ಕೈ ಉರ್ಲಿ ಮಾಡಿ ಮಾಡ್ತೀನಿ. ಈಗೆಲ್ಲ ಇದನ್ನು ಮಾಡಿ ಬರ್ತೀನಿ. ನೋಡಿ, ಮೀನು ಸಾರು ಮಾಡಲಿಕ್ಕೆ ನಾನು ಇದು ಎಂಥ ಕುರ್ಚಿ ಅಂತಾರಂತ ಐಸ್ ಹಾಕಿಟ್ಟಿದೆ. ಇದನ್ನು ಫ್ರೈ ಮಾಡ್ತೀನಿ. ನೋಡಿ, ಇದು ಫ್ರೈ ಮಕ್ಕಳು ತಿಂತಾರೆ ಅನ್ನೋ ಕಾರಣದಿಂದ ಇದು ಫ್ರೈ ಮಾಡ್ತೀನಿ. ನಿನ್ನೆ ನೈಟ್ ತಂದಿಟ್ಟಿದ್ದೀನಿ ನಾನು ಮೀನು. ಮಗ ಮೀನು ಬೇಕಂದ, ಮಕ್ಕಳಿಗೋಸ್ಕರನೇ ತರೋದು ನಾವು. ನಮಗೇನಾದರೂ ಇಲ್ಲದಿದ್ದರೂ ಪರವಾಗಿಲ್ಲ, ಮಕ್ಕಳು ಬೇಕಂತಾರೆ. ಮಕ್ಕಳು ತಿಂದರೆ ನಮ್ಗೆ ಒಳ್ಳೆಯದು, ಖುಷಿ. ಈಗ ಇದು ಮೀನು ಸಾರು ಮಾಡ್ತೀನಿ, ಇದು ಫ್ರೈ ಮಾಡ್ತೀನಿ. ರುಟೀನ್ ಮಾಡಬೇಕಂತಾನೆ ಮತ್ತು ಎಂತ ಯಾವಾಗಲೂ ರೆಸಿಪಿ ರೆಸಿಪಿ ಹಾಕೋದಕ್ಕಿಂತ ಡೈಲಿ ಮಾರ್ನಿಂಗ್ ಎದ್ದು ನನ್ನ ರುಟೀನ್ ಹೇಗಿರುತ್ತೆ ಅದೆಲ್ಲ ತೋರಿಸೋದೇ ಒಳ್ಳೆಯದು ಅಂತ ಅನಿಸುತ್ತೆ ನನಗೆ. ಅದಕ್ಕೆ ನಾನು ಡೈಲಿ ರುಟೀನನ್ನೇ ತೋರಿಸಲಿಕ್ಕೆ ಇದಾಗ್ತಿದ್ದೀನಿ. ನನ್ನ ಹಸ್ಬೆಂಡು ಎಲ್ಲಿ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಮೀನ್ಸ್ ಮನೆಗೆ ಮೆಣಸು ಇಟ್ಟಿದ್ದಾರೆ. ಇದೆ ಇದೆ. ಈಗ ಇನ್ನು ಮಳೆಗಾಲಕ್ಕೆ ಮೆಣಸು ತಂದು ಇಡಬೇಕು, ಇಲ್ಲಾಂದರೆ ಇದು ಮೀನಾಗುತ್ತೆ. ಸ್ವಲ್ಪ ಒಂದು ತವ ಇಟ್ಟಿದ್ದೀನಿ, ತವ ಇಟ್ಟಿದ್ದೀನಿ. ಚಪಾತಿ ಮಾಡಬೇಕು. ಚಪಾತಿ ಮುಚ್ಚಿಟ್ಟಿದ್ದೀನಿ. ಅದು ಸ್ವಲ್ಪ ಒಂದು 10 ನಿಮಿಷ ಆದರೂ ಬಿಡಬೇಕು. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದೆ. ನೀವು ಹೇಗೆ ಮಾಡ್ತೀರ? ನಾ ಬೆಂಗಳೂರು ಸ್ಟೈಲ್ ಅವರು ಈಗ ಮಾಡಲ್ಲ, ಅವರೆಲ್ಲ ನೋಡಿದ್ರೆ ನಿಮ್ಗೆ ಈಗ ಮಾಡ್ಬೋದು. ಒಂದು 10ರಿಂದ 15 ಮೆಣಸು ಮೀನು ಸಾರಿಗೆ. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಮಾಡಬೇಕು, ಕರಂಚಿ ಹೋಗಬಾರ್ದು. ಚೆನ್ನಾಗಿ ಫ್ರೈ ಆದ್ರೇ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ನೋಡಿ, ಮೆಣಸು ಫ್ರೈ ಆಗ್ತಾ ಬರ್ತಿರುವಾಗಲೇ ಸ್ವಲ್ಪವೇ ಸ್ವಲ್ಪ ಕೊತ್ತಂಬರಿ, ಹೆಚ್ಚೇನು ಬೇಡ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಅಷ್ಟೇ. ಜೀರಿಗೆ ನೋಡಿ, ಸ್ವಲ್ಪ ಚೂರೇ ಚೂರು, ಚೂರೇ ಚೂರು, ಒಂದು ಎರಡು ಮೂರು ಮೆಂತೆ, ಸ್ವಲ್ಪವೇ ಸ್ವಲ್ಪ ಸಾಸಿವೆ. ಹೆಚ್ಚು ಹಾಕ್ಬಾರ್ದು, ರುಚಿ ಟೇಸ್ಟ್ ಇರಲ್ಲ. ಮೀನು ಸಾರಾಗಲಿ ಏನೇ ಆಗಲಿ ಸಾಮಾನು. ನೋಡಿ, ಸ್ವಲ್ಪ ಹಸಿ ಕಾಳು ಮೆಣಸು ಇದು ಇಷ್ಟು ಫ್ರೈ ಮಾಡಲಿಕ್ಕೆ ಅಷ್ಟೇ. ಊರಲ್ಲಿ ಹೆಚ್ಚಾಗಿ ನಾನೇ ಮಾಡ್ತಿದ್ದದ್ದು. ನನ್ನ ಗಂಡನ ಮನೆಯಲ್ಲಿ ಮೀನು ಸಾರು ಎಲ್ಲ ದಿನ ವೆಜ್ ನಾನ್ ವೆಜ್ ಇತ್ತು. ಮೀನು ಸಾರು, ಮೀನು ಸಾರು, ಮೀನು ಸಾರು, ಅದು ನಾನೇ ಮಾಡ್ತಿದ್ದದ್ದು. ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಒಳ್ಳೆಯದಾಗುತ್ತೆ. ಇನ್ನು ಇದಕ್ಕೆ ತೆಂಗಿನಕಾಯಿ, ಈರುಳ್ಳಿ, ಹುಳಿ, ಹಾಗೆಯೇ ನೋಡಿ, ಇದು ಸಾಕಾಯಿತು, ಇದು ಸಾಕು ಆಗಿದೆ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹುಳಿಯನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಹುಣಸೆ ಹುಳಿ ಹಾಕಬೇಕು. ನಿಮ್ಗೆ ಬೆಂಗಳೂರು ಕಡೆ ಈ ಥರ ಮಾಡಲ್ಲ ಅಂತ ನನಗೆ ಗೊತ್ತು, ಬೇರೆ ರೀತಿ. ನಮ್ಮ ಬೆಂಗಳೂರಲ್ಲಿ ಹೀಗೇ ಮಾಡೋದು ನೋಡಿ. ಒಂದು 4ರಿಂದ 5 ಬೆಳ್ಳುಳ್ಳಿ ಹಾಕ್ತೀನಿ, ಸಾಕು. ಚಿಕನಿಗಾದರೂ ಜಾಸ್ತಿ ಸಾಕಿದು. ಇದು ಆಯಿತು, ಇದನ್ನು ಬದಿಗಿಡುವ. ಈಗ ನಾನು ನೋಡಿ, ಇದೆ ಸಾಮಾನು ಇದೆಲ್ಲ ತೆಗೆದಿಟ್ಟಿದ್ದೀನಿ. ಈಗ ನಾನು ಚಪಾತಿಗೆ ರೆಡಿ ಮಾಡ್ತೀನಿ. ಚಪಾತಿಯನ್ನು ಸೆಲ್ಫ್ ಮೇಲೆ ಮಾಡೋದು, ಸೆಲ್ಫ್ ಕ್ಲೀನ್ ಮಾಡಿಯೇ ಮಾಡೋದು. ಯಾಕಂದರೆ ನನಗೆ ತುಂಬ ಖುಷಿಯಾಗುತ್ತೆ ಇದರಲ್ಲಿ ಮಾಡಲಿಕ್ಕೆ. ಅದಕ್ಕೆ ಸೆಲ್ಫ್ ಮೇಲೇ ಮಾಡೋದು. ಸ್ವಲ್ಪ ಹುಡಿ ಹಾಕಿ, ತುಂಬ ಅರ್ಧ ಗಂಟೆ ಆಯ್ತಲ್ವ, ಕೈ ತೊಳೆದು ಇದನ್ನು ಚೆನ್ನಾಗಿ ನಾದುವ. ನಾನು ಸೆಲ್ಫ್ ಮೇಲೇ ಮಾಡೋದು. ಇವತ್ತು ಮಾರ್ನಿಂಗ್ ನನಗೆ ಟಿಫನ್ಗೆ ಚಪಾತಿ ಮತ್ತು ಮೀನು ಸಾರು ಮಾಡ್ತೀನಿ. ಕಾಂಬಿನೇಷನ್ ಚೆನ್ನಾಗಿರುತ್ತೆ ಚಪಾತಿಗೆ. ಮೀನು ಸಾರಿಗೆ ಗ್ರೈಂಡ್ ಮಾಡಬೇಕು, ಇನ್ನು ಮಾಡ್ತೀನಿ ನಾನು. ಇದರಲ್ಲಿ ಮಾಡೋದು. ನಾನು ಸ್ವಲ್ಪ ಹುಡಿ ಹಾಕಿ ಮಾಡೋದು, ಸ್ವಲ್ಪ ಮೆದುವಾದರೆ. ಅದು ಅರ್ಧ ಗಂಟೆ ಇಟ್ಟರೆ ತುಂಬ ಮೆದುವಾಗುತ್ತೆ, ಕೈಗೆ ಅಂಟಬಾರ್ದು. ಅದಕ್ಕೋಸ್ಕರ ಒಂದೊಂದೇ ಉಂಡೆ ಮಾಡಿಡುವ.
ನನಗೆ ಸ್ವಲ್ಪ ಚಪಾತಿ ಬೇಕಿತ್ತು. 4 ನನ್ನ ಹಸ್ಬೆಂಡ್ಗೆ, 3 ನನಗೆ, 2 ನನಗೆ, 2 ನನ್ನ ದೊಡ್ಡ ಮಗನಿಗೆ, 2 ನನ್ನ ಚಿಕ್ಕ ಮಗನಿಗೆ. ಆದರೆ ಇದು ಜಾಸ್ತಿ ಆಯಿತಾ ಏನು, ಜಾಸ್ತಿ ಆಗಿರಬೇಕು ಇದು. ಇದು ಉಂಡೆ ಮಾಡಿ ಬರ್ತೀನಿ, ಚಪಾತಿ ಮಾಡ್ತೀನಿ ಒಂದೊಂದೇ. ತವ ಇಡ್ತೀನಿ ಫಸ್ಟು, ತವ ಇಟ್ಟು ಬರ್ತೀನಿ. ನನಗೆ ಸೆಲ್ಫಲ್ಲಿ ಮಾಡಲಿಕ್ಕೆ ತುಂಬ ಖುಷಿಯಾಗುತ್ತೆ ಚಪಾತಿ. ಬೇಗನೆ ಆಗುತ್ತೆ ಅದು. ನನಗೆ ಇದರಲ್ಲೇ ಮಾಡಿ ಅಭ್ಯಾಸ ಆಗಿರೋದು. ಯಾರೇನು ಅನ್ಕೋಬೇಡಿ, ನಾನು ಸೆಲ್ಫಲ್ಲೇ ಮಾಡೋದು ಚಪಾತಿ. ನಾನು ವೀಡಿಯೋ ಮಾಡಲಿಕ್ಕೆ ಹೋದರೆ ನನಗೆ ಸಪೋರ್ಟಿಗೆಲ್ಲ ಮಾರ್ನಿಂಗ್ ಹೋಗ್ಲಿಕ್ಕೆ ಆಗಲ್ಲ, ಏನು ಮಾಡಲಿಕ್ಕೆ ಆಗಲ್ಲ. ನನಗೆ ವೀಡಿಯೋ ಬೇಕಲ್ವ, ವೀಡಿಯೋ ಮುಖ್ಯ ಅಲ್ವಾ? ವೀಡಿಯೋ ಖಂಡಿತ ಎಲ್ರಿಗೂ ಮುಖ್ಯವಾಗಿರುತ್ತದೆ. ನೋಡಿ, ಚಪಾತಿ ತೋರಿಸ್ತೀನಿ, ಮತ್ತು ಉಳಿದದ್ದು ಆಮೇಲೆ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ ನಾನು ತವಾಗೆ. ನಾನು ಇದರಲ್ಲಿ ಮಾಡೋದು, ಕಬ್ಬಿಣದ್ದು ಉಂಟು ನನ್ನ ಹತ್ರದ್ದು, ಸರಿ ಇಲ್ಲ, ಸರಿ ಇಲ್ಲ. ನೋಡಿ, ಚಪಾತಿ ಹಾಕಿದ್ದೀನಿ. ಕೆಲವೊಮ್ಮೆ ರೌಂಡ್ ಬರ್ತದೆ, ಕೆಲವೊಮ್ಮೆ ರೌಂಡ್ ಶೇಪೇ ಔಟ್ ಆಗುತ್ತೆ. ಪರವಾಗಿಲ್ಲ, ಶೇಪು ಹೇಗೆ ಇದ್ದರೂ ಏನು, ಚಪಾತಿ ಚಪಾತಿ ಅಲ್ವಾ. ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕ್ತೀನಿ. ಎಷ್ಟು ಚಪಾತಿ ರೌಂಡ್ ಬಂದಿದೆ ನಂದು. ಮುಂಚೆ ನನಗೆ ಏನು ಗೊತ್ತಿರಲಿಲ್ಲ ಅಡುಗೆ, ಗೊತ್ತಾ? ಏನು ಗೊತ್ತಿರಲಿಲ್ಲ ಅಡುಗೆ. ಅಡುಗೆ ಅಂದರೆ ಹೇಗೆ ಮಾಡೋದಂತ ಗೊತ್ತಿಲ್ಲ, ಚಪಾತಿ ಅಂದರೆ ಹೇಗೆ ಮಾಡೋದಂತ ಗೊತ್ತಿಲ್ಲ. ಇದು ಒಂದು ಚಪಾತಿ ಮಾಡಿ ಮತ್ತು ಉಳಿದದ್ದು ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ ನಾನು. ರಪ್ಪ ರಪ್ಪ ಮಾಡಬೇಕು. ನಾಳೆಯಿಂದ ಸ್ಕೂಲ್ ಇದೆ, ನಾಳೆಯಿಂದ ಸ್ಕೂಲು. ನನ್ನ ಚಪಾತಿ ಉಬ್ಬಲ್ಲ, ನಾನು ಪದರ ಚಪಾತಿ ಮಾಡಲ್ಲ. ಪದರ ಚಪಾತಿ ಮಾಡ್ಕೊಂಡು ಹೋದರೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ ನನಗೆ. ಉಬ್ಬುವುದಿಲ್ಲ ಅಷ್ಟೇ, ಮೆದು ಸ್ಮೂತಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಪದರ ಚಪಾತಿ ಮಾಡಿದರೆ ತುಂಬ ಟೈಮ್ ಬರುತ್ತೆ, ಹಿಡಿಯುತ್ತೆ. ನನಗೆ ಟೈಮು ಇಲ್ಲ ಅಷ್ಟು. ಅಷ್ಟು ಟೈಮು ವೇಸ್ಟ್ ಮಾಡಿಕೊಂಡು ನನಗೆ ಮಾಡುವಷ್ಟು ಇದಿಲ್ಲ. ಪದರ ಚಪಾತಿ ಗೊತ್ತು ನನಗೆ, ಆದರೆ ಬೇಡ ಅಂತ ನಾನು ಮಾಡಿದ್ದೆ. ಚೆನ್ನಾಗಿ ಕಾಯಿಲಿ. ಒಂದು ಹೊರಗಡೆ ಒಂದು ಚಪಾತಿ ತಂದರೆ ಎಷ್ಟು ರೂಪಾಯಿ ಗೊತ್ತಾ? ನಾವು ಮೊನ್ನೆ ತಂದಿದ್ದೀವಿ, 10 ರೂಪಾಯಿ ಒಂದು ಚಪಾತಿಗೆ. ಒಂದಾಯಿತು, ಉಳಿದದ್ದೆಲ್ಲ ಮಾಡಿ ಆಮೇಲೆ.
ನೋಡಿ, ಚಪಾತಿ ಆಯಿತು. ಚಪಾತಿ ಇದು ಹಾಟ್ ಬಾಕ್ಸಲ್ಲಿ ಅಡಕಿಟ್ರೆ ಬಿಸಿ ಬಿಸಿ ಇರುತ್ತೆ ಮಕ್ಕಳಿಗೂ ತಿನ್ನಲಿಕ್ಕೆ. ಇದೆಲ್ಲ ಕ್ಲೀನ್ ಮಾಡಬೇಕು, ಇನ್ನು ಕ್ಲೀನಿಂಗ್ ಬಾಕಿ ಇದೆ. ನೋಡಿ, ಮೀನು ತೆಗೆದಿಟ್ಟಿದ್ದೇನೆ, ಐಸಲ್ಲಿದೆ. ಮತ್ತು ಮಸಾಲೆ ರುಬ್ಬಬೇಕು, ತೆಂಗಿನಕಾಯಿ ಹಾಕಬೇಕು ಇದಕ್ಕೆ. ಇದು ಆಯಿತು, ಇನ್ನು ಅದೊಂದು ಕೆಲಸ ಇದೆ. ತೊಳೆಯುವ ಆಯಿತಾ? ಪಾತ್ರೆ ತೊಳೆಯುವ ಸ್ವಲ್ಪ. ಅದು ತೊಳೆದು ಮತ್ತೆ ಮೀನೆಲ್ಲ ಸಾರು ಮಾಡಲಿಕ್ಕೆ ಆಗುತ್ತೆ. ತೆಂಗಿನಕಾಯಿ ನೀರು ಮಾಡಿ ತುಂಬ ಕೆಲಸ ಏನಿಲ್ಲ ಅಷ್ಟು. ಮಕ್ಕಳಿಗೆ ತಿನ್ನಲಿಕ್ಕಿದೆ. ಸ್ವಲ್ಪ ಪಾತ್ರೆ ತೊಳೆಯುವ, ತುಂಬ ಇದೆ ಪಾತ್ರ. ಮಾರ್ನಿಂಗ್ ಮಾರ್ನಿಂಗ್ ತೆಂಗಿನಕಾಯಿ ಯಾರು ಇದು ಮಾಡ್ತಿದ್ದಾರೆ ಗೊತ್ತಾ? ತೆಂಗಿನಕಾಯಿಯನ್ನು ಕೆಲವು ಜನ ಮಾಡ್ತಿದ್ದಾರೆ. ತೆಂಗಿನಕಾಯಿ ಹುರಿ ಉದ್ದು ಕೊಡ್ತಿದ್ದಾರೆ. ನನಗೆ ಅದು ಆಗುದಿಲ್ಲ, ನಾನು ತುಂಬ ಹಿಂದೆ, ಅದರಲ್ಲೆಲ್ಲ ತುಂಬ ಹಿಂದೆ ನಾನು. ಪಾತ್ರೆ ತೊಳೆಯುವ ಸ್ವಲ್ಪ. ನಾನು ಪಾತ್ರೆ ತೊಳೆದು ತೆಗೆದು ಸಿಗ್ತೀನಿ. ಪಾತ್ರೆ ತುಂಬ ಇದೆ, ಪಾತ್ರೆ ಎಲ್ಲ ತೊಳೆದು ಸಿಗ್ತೀನಿ. They, ಒಯ್. ನೋಡಿ, ಇಲ್ಲಿ ಇದೆಲ್ಲ ಫ್ರೈ ಆಯಿತು. ಸ್ವಲ್ಪ ಹುಣಸೆ ಹುಳಿ ಹಾಕ್ತೀನಿ, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ಸ್ವಲ್ಪ ಹಾಕ್ತೀನಿ. ತೆಂಗಿನಕಾಯಿ ತುಂಬ ರೇಟ್ ಆಗಿದೆ ಈಗ. ಸಾಕು ಇಷ್ಟು, ತುಂಬ ಮಾಡಿದರೆ ವೇಸ್ಟು, ಬಿಸಾಡಲೇಬೇಕು. ಸ್ವಲ್ಪ ಹಲ್ದಿ ಹಾಕ್ತೀನಿ. ಆಯಿತು. ಹಾಗೆ ಸ್ವಲ್ಪ ಈರುಳ್ಳಿ, ಒಂದು ತುಂಡು, ಒಂದು ತುಂಡು ಈರುಳ್ಳಿ, ಒಂದು ತುಂಡು ಈರುಳ್ಳಿ, ಒಂದು ತುಂಡು ತುಂಡು ಯಾವ ಇದು ಒಂದು ತುಂಡು ಈರುಳ್ಳಿ. ಇದನ್ನು ಗ್ರೈಂಡ್ ಮಾಡಿ ಬರ್ತೀನಿ. ಗ್ರೈಂಡ್ ಮಾಡುವ, ಗ್ರೈಂಡ್ ಮಾಡಿ ಸಿಗ್ತೀನಿ ನಿಮಗೆ. ನೋಡಿ, ಅದು ಮಿಕ್ಸರಿದ್ದು ಸೌಂಡ್ ಬರ್ತಾಯಿದೆ ನೋಡಿ. ಇದು ಇಟ್ಟಿದ್ದೀನಿ, ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತೀನಿ ನಾನು. ಮಣ್ಣಿನ ಪಾತ್ರೆಗೆ ಸ್ವಲ್ಪವೇ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತೀನಿ ಒಗ್ಗರಣೆಗೆ, ಮೀನು ಸಾರಿಗೆ. ಹಾಗೇನು ಮಾಡ್ತಾರೆ, ನಾನು ಇವತ್ತು ಒಗ್ಗರಣೆ ಮಾಡಿ ಹಾಕುವಂತ ನಂದು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕಲ್ಲ, ಇವ್ರದ್ದು ನನ್ನ ಹಸ್ಬೆಂಡಿದ್ದು ಸ್ಪೆಷಲ್ ಅದು, ಊರಲ್ಲಿ ತಂದಿದ್ದು ಇದು ಬೇವ್ರೆ. ಸ್ವಲ್ಪ ಶುಂಠಿ, ಸ್ವಲ್ಪ ಕಾಯಿ ಮೆಣಸು ಎಲ್ಲ ಒಟ್ಟಿಗೆ ಹಾಕಿ ಮಾಡ್ತೀನಿ. ಸ್ವಲ್ಪ ಈರುಳ್ಳಿ, ಈರುಳ್ಳಿ ಪಾಡ್ದ ಅವು ಅವು. ನೋಡಿ, ಎಲ್ಲ ಫ್ರೈ ಮಾಡ್ತೀನಿ. ಫ್ರೈ ಆಗಲಿ ಇದು. ಹೆಚ್ಚು ಏನು ಫ್ರೈ ಆಗಬೇಕೇನಿಲ್ಲ, ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಸಾಕು. ಫ್ರೈ ಮಾಡ್ಕೊಂಡು ಬರ್ತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಯಿತು. ಇವಾಗ ನಾನು ಮಸಾಲೆ ಕಡ್ದದ್ದು ಹಾಕ್ತೀನಿ. ನೋಡಿ, ಗ್ರೈಂಡ್ ಮಾಡಿದ್ದು ಮಸಾಲ. ತುಂಬ ನೀರೇನು ಬೇಕಾಗಿಲ್ಲ, ಮಿಕ್ಸಿ ತೊಳೆದದ್ದು ನೀರು ಇದ್ದರೆ ಸಾಕು. ಅಂತ ಕೊಡಲಿ ಅಂತ ಪಾಡಲೆ ನೀರು. ಯಾವ ಜಿ ಅವು ನೀರು?
ಹೌದಾ?
ಅಂತ ಪಾಡಲಿ.
ಯಾವ?
ಮೈಯ ಮುಟ್ಟ ಬರುತ್ತಾ ನೋಡಿ. ಸಾಕು, ಮತ್ತು ವೇಸ್ಟ್ ಆಗುತ್ತೆ. ಇಬ್ಬರಿಗೆ ಎಷ್ಟು ಬೇಕು? ಸಾಕು ಇಷ್ಟು. ರುಚಿಯಾಗಿ ತಿನ್ನಬೇಕು. ಸ್ವಲ್ಪ ನೀರು ನೀರಾದರೆ ಚೆನ್ನಾಗಿರಲ್ಲ. ಇದು ಕುದಿ ಬರಲಿ. ಕುದಿ ಬಂದ ಮೇಲೆ ಮೀನು ಹಾಕ್ತೀನಿ. ಮೀನು ರೆಡಿ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಫ್ರೈ ಮಾಡಲಿಕ್ಕೆ ಒಂದು ಮಸಾಲೆ ಮಾಡಿ ಇಡ್ತೀನಿ ಅದರಲ್ಲೇ. ಇಪ್ಪಡಿಯೇ ಬಿಟ್ಟು ಬರೋಟ. ನಾನು ಪ್ಲೇ ಲಿಸ್ಟ್ ಆನ್ ಮಾಡಿ ಇಟ್ಟಿದ್ದೆ. ಅದಕ್ಕೆ ರಾತ್ರಿಯಿಂದ ಚಾಲಿದೆ ಅನ್ನ. ನೋಡಿ, ಒಂದು ಸ್ಪೂನಷ್ಟು ಮೆಣಸಿನ ಹುಡಿ ಹಾಕ್ತೀನಿ. ಮತ್ತು ನಾನು ಇದು ಊರಿಂದ ತಂದಿದ್ದು, ನಾನು ಊರಿಂದ ತಂದದ್ದು ಫಿಶ್ ಫ್ರೈ. ಹೆಚ್ಚು ಯೂಸ್ ಮಾಡಲ್ಲ, ಆದರೆ ಮಾಡಬೇಕಂತ. ಇದು ತುಂಬ ಉಂಟು ಮೀನು, ಅದಕ್ಕೆ ಇಷ್ಟು ಬೇಕು. ಒಂದು ಮೊಟ್ಟೆ, ಅರರುಟು ಹಾಕಲ್ಲ, ಮೊಟ್ಟೆ ಹಾಕ್ತೀನಿ. ಅರರುಟು ಇಲ್ಲ ನನ್ನ ಹತ್ರ ತಂದಿದ್ದು. ಏ ಓಯ್ ಓಯ್, ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಈಗ ನಾನು ಸದ್ಯಕ್ಕೆ ಊರಿಂದ ಬಂದ ಕಾರಣದಿಂದ ಏನು ರೆಡಿ ಮಾಡಿದ್ದಿಲ್ಲ ನನ್ನ ಹತ್ರ. ಎಲ್ಲ ನಾನು ಹುಳಿ ಅದೆಲ್ಲ ಹಾಕಬೇಕು. ಸ್ವಲ್ಪ ಹುಳಿ ನೀರು ಹಾಕ್ತೀನಿ. ಇದು ಇಲ್ಲ ನನ್ನ ಹತ್ರ ಯಾವುದು ಎಂತ ಲಿಂಬು ರಸ ಇಲ್ಲ. ಲಿಂಬು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಲ್ದಿ, ಸ್ವಲ್ಪವೇ ಸ್ವಲ್ಪ ಹಲ್ದಿ, ಸ್ವಲ್ಪವೇ ಇದು ಬಿಸಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ ನೋಡಿ, ಬಿಸಿ ನೀರು, ಹುಳಿ ನೀರು, ಹುಳಿ ನೀರು ಹಾಕಬೇಕು. ನಾಳೆಯಿಂದ ಮಕ್ಕಳಿಗೆ ಸ್ಕೂಲು. ಉಪ್ಪು ಹಾಕಬೇಕು. ಉಪ್ಪು ಇದರಲ್ಲಿ ಇದೆ, ನೋಡ್ಕೊಂಡು ಹಾಕಿ, ಹೆಚ್ಚೇನಿಲ್ಲ, ಸ್ವಲ್ಪ ಇದೆ. ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕಿ, ಹಾಗೇನೆ ಹಾಕಬೇಡಿ, ನೋಡ್ಕೊಂಡು ಉಪ್ಪು ಹಾಕಬೇಕು. ಹುಳಿ ನೀರು ಹಾಕುವ. ಲಿಂಬು ರಸ ಹಾಕಿದ್ರೂ ಒಳ್ಳೆಯದು, ಆದರೆ ಹುಳಿ ನೀರು ಹಾಕಿದ್ರೆ ಟೇಸ್ಟ್ ಬೇರೆ ಇರುತ್ತೆ. ನೋಡಿ, ನನ್ನ ಇದು ಸಾರಿದ್ದು ಕುದಿ ಬರ್ತಾ ಉಂಟು, ಚೆನ್ನಾಗಿ ಕುದಿ ಬರ್ತಾ ಉಂಟು ಮೀನು ಸಾರಿದ್ದು. ಇವಾಗ ಇದಕ್ಕೆ ಇನ್ನೂ ಸ್ವಲ್ಪ ಕುದಿ ಬಂದ ಮೇಲೆ ಮೀನು ಹಾಕ್ತೀನಿ. ಇದನ್ನು ಮಿಕ್ಸ್ ಮಾಡ್ತೀನಿ. ಮಕ್ಕಳು ಎದ್ದೇಳಿಲ್ಲ, ಮಕ್ಕಳನ್ನು ಏಳಿಸ್ಬೇಕು ಈಗ. ಇದು ಮಿಕ್ಸ್ ಮಾಡುವ, ಮೊಟ್ಟೆ ಎಲ್ಲ ಹಾಕ್ತೀನಿ. ನಾನ್ ವೆಜ್ ಅವರು ಏನಾದರೂ ಅನ್ಕೋಬೇಡಿ, ನನಗೆ ಬ್ಲಾಗ್ ಇರಲಿಲ್ಲ ಅಂತ ನಾನು ನಾನ್ ವೆಜ್ ಇದು ಮಾಡೋದು ಈಗ ಈಗ ಮಾಡ್ತಿಲ್ಲ ನಾನು. ಯಾಕಂದರೆ ಯಾರು ಅನ್ಕೊಳ್ಳುವುದರಲ್ಲಿ ಏನಿಲ್ಲ, ಯಾಕಂದರೆ ಅವರವರ ಫುಡ್ ಅವರವರಿಗೆ ಇಷ್ಟ ಅಲ್ವಾ. ಹಾಗೆ ಕೆಲವರಿಗೆ ತಿನ್ನಬೇಕಂತ ಅನಿಸುತ್ತೆ, ತಿಂತಾರೆ, ಏನು ಮಾಡಲಿಕ್ಕಾಗಲ್ಲ. ಅದಕ್ಕೆ ಯಾರು ಏನು ಅನ್ಕೊಳ್ಳಿಕ್ಕೆ ಇಲ್ಲ. ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಸರಿ ಉಂಟಂತ ನೋಡಬೇಕು. ಉಪ್ಪು ಹುಳಿ ಎಲ್ಲ ಖಾರ ಚೆನ್ನಾಗಿದೆ. ಈಗ ಮೀನಿಗೆ ಮಿಕ್ಸ್ ಮಾಡುವ. ಯಾರು ಏನು ಅನ್ಕೋಬೇಡಿ, ಗೊತ್ತಾಯ್ತಾ? ಯಾಕಂದರೆ ಅವರವರ ಫುಡ್ಡು ಅವರವರಿಗೆ ಯಾವತ್ತೂ ಇಷ್ಟನೇ ಆಗುತ್ತೆ, ಕಷ್ಟ ಅಂತ ಆಗಲ್ಲ. ನಾನ್ ವೆಜ್ ತಿನ್ನೋದವರು ನೋಡೋದಿದ್ರೆ ನೋಡಬೇಡಿ, ಪರವಾಗಿಲ್ಲ, ಆನ್ ಮಾಡಿ ಸೈಡಲ್ಲಿ ಇಡಿ, ಗೊತ್ತಾಯ್ತಾ? ಬೇಜಾರು. ಡೈಲಿ ಮಾರ್ನಿಂಗ್ ನಂದು ಇಷ್ಟು ರುಟೀನ್ ಇರುತ್ತೆ. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಬರ್ತೀನಿ. ಇಲ್ಲಿ ಮೀನು ಹಾಕ್ತೀನಿ ನೋಡಿ, ಮೀನು ಹಾಕ್ತೀನಿ.
ಮೀನು ಹಾಕಿದೆ, ಇದು ಕುದಿ ಬರಲಿ, ಚೆನ್ನಾಗಿ ಬೇಯಬೇಕು. ಉಪ್ಪೆಲ್ಲ ಹಾಕಿದ್ದೀನಿ ಅದಕ್ಕೆ. ಇದನ್ನು ಮಾಡ್ಕೊಂಡು ಬರ್ತೀನಿ ನಾನು. ರೆಡಿ ಆಯಿತು ನೋಡಿ ಮೀನು ಸಾರು. ಇಲ್ಲಿ ಚಪಾತಿ, ಮಕ್ಕಳಿಗೆ ಚಪಾತಿ ಹಾಕ್ತೀನಿ, ದೊಡ್ಡ ಮಗನಿಗೆ ಮತ್ತು ಸಣ್ಣ ಮಗನಿಗೆ. ಸಣ್ಣ ಮಗನಿಗೆ ಹಾಲು ಕೊಡ್ತೀನಿ, ದೊಡ್ಡ ಮಗನ ಮೀನು ಸಾರಲ್ಲಿ ತಿಂತಾನೆ. ದೊಡ್ಡ ಮಗನಿಗೆ ಮೀನು ಸಾರು ಕೊಡ್ತೀನಿ. ಮೀನು ಸಾರು ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಮೀನು ಸಾರು ನೋಡಿ. ಮಸಾಲೆ ಮೀನು ಎಲ್ಲ ಇದಾಗುತ್ತೆ. ಮೀನು ಸಾರು ತುಂಬ ಚೆನ್ನಾಗಿ ಬಂದಿದೆ. ಇದು ಸಣ್ಣ ಮಗನ, ದೊಡ್ಡ ಮಗನಿಗೆ. ದೊಡ್ಡ ಮಗ ಮೀನು ಸಾರಲ್ಲಿ ತಿಂತಾನೆ. ಸಣ್ಣ ಮಗ ಹಾಲು ಹಾಕಿ ಕೊಡ್ತೀನಿ. ನಂದು ಇದು ರೂಟೀನು ಅಷ್ಟೇನು ದೊಡ್ಡ ರೂಟೀನ್ ಅಲ್ಲ, ಸಣ್ಣ ರೂಟೀನು. ಇದು ಸಣ್ಣ ಮಗನಿಗೆ ಅಲ್ಲಿಗೆ ಇದು ಮಾಡಿ ತಿಂತಾನೆ. ಮೆದುವಾಗಿದೆ ಚಪಾತಿ, ತುಂಬ ಚೆನ್ನಾಗಿ ಆಗಿದೆ. ಬ್ರೇಕ್ಫಾಸ್ಟಿನ ರೂಟೀನ್, ಬ್ರೇಕ್ಫಾಸ್ಟ್ ಮಾರ್ನಿಂಗ್ ಇದ್ದು ಬ್ರೇಕ್ಫಾಸ್ಟ್ ಮತ್ತು ನೋಡಿದ್ರಲ್ವಾ ರೂಟೀನು, ಮಾರ್ನಿಂಗ್ ರೂಟೀನ್ ನಂದು ಈಗ ಇಷ್ಟು ಆಯಿತು. ಇನ್ನು ಮಕ್ಕಳಿಗೆ ತಿನ್ನಿಸಿ ಮತ್ತೆ ನಾಳೆಯಿಂದ ಸ್ಕೂಲ್ ಉಂಟು. ಹಾಗೆ ಇನ್ನು ಮಧ್ಯಾಹ್ನ ಇನ್ನೂ ಕ್ಲೀನಿಂಗ್, ಬಟ್ಟೆ ಒಗಿಬೇಕು, ಅದೆಲ್ಲ ಉಂಟು, ಅದು ಬೇರೆ. ಇದು ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೂ ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ, ಅಲ್ಲಿ ತನಕ bye bye, take care, bye bye, see you.